ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ. ರಾಮ ಕೇವಲ ಹಿಂದೂ ಸಮುದಾಯಕ್ಕಷ್ಟೇ ಸೀಮಿತ ಅಲ್ಲ, ರಾಮ ಎಲ್ಲರಿಗೂ ಕೂಡ ಆದರ್ಶ ಪುರುಷ. ರಾಮ ಇದ್ದಲ್ಲಿ ಪ್ರೀತಿ ಇದೆ, ರಾಮ ಇದ್ದಲ್ಲಿ ಶಕ್ತಿ ಇದೆ, ರಾಮ ಇದ್ದಲ್ಲಿ ಶಾಂತಿ ಸಹಬಾಳ್ವೆ ಇದೆ, ರಾಮ ಇದ್ದಲ್ಲಿ ನೆಮ್ಮದಿ ಇದೆ. ಇಂತಹ ರಾಮನ ಜನ್ಮಭೂಮಿಯಲ್ಲಿ ramamandir ಉದ್ಘಾಟನೆ ಆಗ್ತಾ ಇರುವಂಥದ್ದು, ಅದನ್ನು ನೋಡುವಂತಹ ಭಾಗ್ಯ ಸಿಕ್ಕಿರೋದೇ ನಮ್ಮ ನಿಮ್ಮೆಲ್ಲರ ಪುಣ್ಯ. ಇನ್ನೊಂದು ನನಗೆ ಬಹಳ ಖುಷಿಯಾದಂತಹ ವಿಚಾರ ಏನು ಅಂತ ಹೇಳಿದ್ರೆ, ramamandir ದ ನಿರ್ಮಾಣದ ಜೊತೆ ಜೊತೆಯಲ್ಲೇ ಹಲವರು ಬದಲಾಗ್ತಾ ಇದ್ದಾರೆ. ರಾಮನೇ ಇಲ್ಲ ಅಂತ ಹೇಳಿದವರು ನನ್ನ ಹೃದಯದಲ್ಲಿ ರಾಮನಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ramamandir ದ ವಿರುದ್ಧ ತಲೆ ತಲೆ ಮಾರಿನಿಂದ ಹೋರಾಡಿದಂತಹ ಮುಸ್ಲಿಂ ಮುಖಂಡನೇ ramamandir ಇದ್ರೇನೆ ayodhya ಅಂತ ಹೇಳ್ತಾ ಇದ್ದಾರೆ. yadayadahidharmasya ಗ್ಲಾನಿರ್ಭವತಿ ಭಾರತ. ಅವತ್ತು ಶ್ರೀಕೃಷ್ಣ arjuna ನ ಕೈಯಲ್ಲಿ ಧರ್ಮ ಸ್ಥಾಪನೆಯನ್ನು ಮಾಡ್ತಾರೆ. ಈಗ prabhushreeram narendramodi ಜಿಯವರ ಕೈಯಿಂದ ಮತ್ತೆ ಧರ್ಮ ಸ್ಥಾಪನೆಯನ್ನ ಮಾಡಿಸ್ತಾ ಇದ್ದಾರೆ. ramamandir ದ ನಿರ್ಮಾಣ ayodhya ಯಲ್ಲಿ ಇವತ್ತು ಹಿಂದೂ ಸಾಮರಸ್ಯವನ್ನ ಮೂಡಿಸ್ತಾ ಇದೆ. ramamandir ದ ಉದ್ಘಾಟನೆಯನ್ನ ಹಿಂದೂಗಳು ಎಷ್ಟು ಸಂಭ್ರಮಿಸ್ತಾ ಇದ್ದಾರೋ ಅಲ್ಲಿನ ಮುಸಲ್ಮಾನರು ಕೂಡ ಅಷ್ಟೇ ಸಂಭ್ರಮಿಸ್ತಾ ಇದ್ದಾರೆ. ಪ್ರಧಾನಿ narendramodiji Ayodhya ವಿಮಾನ ನಿಲ್ದಾಣದ ಉದ್ಘಾಟನೆಗೆ ಅಂತ ಬಂದಿದ್ರು. modiji ಬರುವಂತ ಹಾದಿಯಲ್ಲಿ ಹೂವಿನ ಮಳೆಯೇ ಸುರಿದಿತ್ತು. ಅದರಲ್ಲಿ ಒಬ್ರು ಮುಸ್ಲಿಂ ಮುಖಂಡನನ್ನ ಕಂಡು ಒಬ್ಬ ಮುಸಲ್ಮಾನಳಾಗಿ ನನಗೆ ತುಂಬಾ ಹೆಮ್ಮೆ ಅಂತ ಅನ್ನಿಸ್ತು. modiji ಬರುವಾಗ iqbalansari ಅನ್ನುವಂತಹ ಮುಸ್ಲಿಂ ಮುಖಂಡರೊಬ್ರು ಹೂವನ್ನ ಅವರ ಮೇಲೆ ಚೆಲ್ತಾರೆ. ಈ ವಿಡಿಯೋದಲ್ಲಿ ಕಾಣಿಸ್ತಾರೆ, ನೀವೇ ನೋಡಿ. ಇವರೇ iqbalansari. modiji Ayodhya ಗೆ ಬರುವಾಗ ಎಲ್ಲರ ಹಾಗೆ ನಿಂತು ತಾವು ಕೂಡ ಗುಲಾಬಿ ಹೂಗಳನ್ನ ಅವರ ಮೇಲೆ ಎಸೆತಾ ಇದ್ರು.
ಇವ್ರು ಯಾರು ಅಂತ ನಿಮಗೆ ಪರಿಚಯ ಇರ್ಲಿಕ್ಕಿಲ್ಲ. iqbalansari ಯಾರು ಅನ್ನುವಂಥದ್ದು ಗೊತ್ತಾದ್ರೆ ನೀವೇ ಶಾಕ್ ಆಗ್ತೀರಾ. ಇವರು ramamandirದ ವಿರುದ್ಧ ಕೋರ್ಟ್ನಲ್ಲಿ ಪ್ರಕರಣ ದಾಖಲಿಸಿದ್ದಂತಹ ದಾವೇದಾರರಲ್ಲಿ ಇವರೂ ಕೂಡ ಒಬ್ರು. iqbalansari ತಂದೆ kasimansari ಕಾಲದಿಂದ ramamandirದ ವಿರುದ್ಧ ಹೋರಾಡ್ಕೊಂಡೇ ಬಂದಿದ್ರು. ಇವತ್ತು ಇದೇ ವ್ಯಕ್ತಿ ಹೇಳ್ತಾರೆ, ayodhyaಯಲ್ಲಿ ramamandirದ ನಿರ್ಮಾಣ ಆಗ್ತಾ ಇರುವಂಥದ್ದು ಖುಷಿಯ ವಿಚಾರ, ಇಡೀ ವಿಶ್ವ ayodhyaಯನ್ನು ನೋಡುತ್ತೆ, ಹಾಗೆ modiji ಅಂತಹ ಪ್ರಧಾನಿ ಸಿಕ್ಕಿದ್ದು ನಮ್ಮ ಪುಣ್ಯ. ಅವರು ವಿಮಾನ ನಿಲ್ದಾಣ, ರೈಲ್ವೆ ನಿಲ್ದಾಣದ ಉದ್ಘಾಟನೆಗೆ ayodhyaಗೆ ಬರೋದ್ರಿಂದ ayodhya ಅಭಿವೃದ್ಧಿಯಾಗತ್ತೆ. ಸತ್ಯವಾದ ಮಾತು. ramamandir ನಿರ್ಮಾಣ ಆದ ಕೂಡಲೇ ಅಲ್ಲಿನ ಮುಸಲ್ಮಾನರಿಗೆ ಸಮಸ್ಯೆ ಆಗಲ್ಲ. ರಾಮನೇ ಪಕ್ಕದಲ್ಲಿರುವಾಗ ನೆಮ್ಮದಿಯಾಗಿ ಬದುಕಬಹುದು. ayodhyaಯ ಜನರ ಬದುಕು ಕೂಡ ಖಂಡಿತವಾಗ್ಲೂ ಬದಲಾಗಲಿದೆ. ಅಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತ ಹೇಳಿದ್ರೆ, 2020ರಲ್ಲಿ ramamandir ನಿರ್ಮಾಣಕ್ಕೆ ಭೂಮಿ ಪೂಜೆ ನಡೀತಲ್ಲ, ಆ ಪೂಜೆಗೆ ಮೊದಲ ಇನ್ವಿಟೇಷನ್ ಅನ್ನು ಕೊಟ್ಟಿದ್ದು ಇದೇ iqbalansari ಅವರಿಗೆ. modiji ಭೂಮಿ ಪೂಜೆಗೆ ಬಂದಾಗ iqbalansari ಅವರಿಗೆ ramacharitamanas ವನ್ನ ಉಡುಗೊರೆಯಾಗಿ ಕೊಡ್ತಾರೆ. priyankkharge ಅವರು ramarajya ಯಾವಾಗ ಅಂತ ಕೇಳ್ತಾ ಇದ್ರು. priyankkharge ಅವರೇ, ಇದೆ ಅಲ್ವಾ ramarajya ಅಂತ ಹೇಳಿದ್ರೆ? ಹಾಗೆ ramamandirದ ಉದ್ಘಾಟನೆ ಸಾಕಷ್ಟು ಜನರನ್ನ ಬದಲಾಯಿಸ್ತಾ ಇದೆ. farooqabdullah ಅಂತಹ ಪಾಕಿಸ್ತಾನದ ಪ್ರೇಮಿ, ರಾಮ ಕೇವಲ ಹಿಂದೂಗಳಿಗಷ್ಟೇ ದೇವರಲ್ಲ, ರಾಮ ಪ್ರತಿ ಒಬ್ಬರ ದೇವರು. ಕ್ರಿಶ್ಚಿಯನ್, ಮುಸ್ಲಿಂ ಎಲ್ರಿಗೂ ಕೂಡ ರಾಮ ಭಗವಂತ ಅಂತ ಹೇಳ್ತಾರೆ. ಇನ್ನು ಹಿರಿಯ ಸುಪ್ರೀಂ ಕೋರ್ಟ್ ವಕೀಲ kapilsibal ayodhyaಯಲ್ಲಿ ramamandir ನಿರ್ಮಾಣ ಆಗಬಾರ್ದು ಅಂತ ಹೋರಾಡಿದಂತಹ ವಕೀಲರ ಪೈಕಿ ಇವರು ಒಬ್ರು. ಆ ವ್ಯಕ್ತಿ ಹೇಳ್ತಾರೆ, ರಾಮ ನನ್ನ ಹೃದಯದಲ್ಲಿ ಇದ್ದಾನೆ ಅಂತ. ಇನ್ನು ಕಾಂಗ್ರೆಸ್ನ ಹಿರಿಯ ನಾಯಕ digvijaysingh, ರಾಮ ಕೂಡ ಈ ವಿವಾದಿತ ಜಾಗದಲ್ಲಿ ಮಂದಿರವನ್ನ ನಿರ್ಮಾಣ ಆಗೋದನ್ನ ಬಯಸೋದಿಲ್ಲ ಅಂತ ಹೇಳಿದಂತಹ ಮನುಷ್ಯ. ಆದ್ರೆ ಕೊನೆಗೆ 1,11,000 ರೂಪಾಯಿಯನ್ನ ದೇಣಿಗೆ ಕೊಡ್ತಾರೆ. ಈ ಎಲ್ಲಾ ಬದಲಾವಣೆಗಳಿಗೆ ಕಾರಣ ಮತ್ಯಾರು ಅಲ್ಲ, ಪ್ರಧಾನಮಂತ್ರಿ narendramodiji. modiji ಮಾತು ಕೊಟ್ಟ ಹಾಗೆ ರಾಮ ಮಂದಿರವನ್ನ ನಿರ್ಮಾಣ ಮಾಡ್ತಾ ಇದ್ದ ಹಾಗೆ ಸಾಕಷ್ಟು ಮಂದಿ ಬದಲಾಗ್ಬಿಟ್ರು. ಇದು modiji ಯ ತಾಕತ್ತು, ಇದು ನಮ್ಮ ಒಂದು ಓಟಿನ ಪವರ್. 2014ರಲ್ಲಿ ನಾವು ಹಾಕಿದಂಥ ಒಂದೇ ಒಂದು ಮತದಿಂದ ಇಷ್ಟು ದೊಡ್ಡ ಬದಲಾವಣೆ ಆಗಿದೆ. 2024ರಲ್ಲಿ ನಾವು ನೀಡುವಂಥ ಒಂದು ಮತ ಖಂಡಿತವಾಗ್ಲೂ ಕೂಡ ಅಖಂಡ ಭಾರತ ನಿರ್ಮಾಣಕ್ಕೆ ನಾಂದಿಯನ್ನ ಹಾಡಲಿದೆ. ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.